一个人。 ತಲೆಗೆ ಅಥವಾ ತಲೆ ಕೂದ್ಲಿಗೆ ನಾವು ಯಾವ ಎಣ್ಣೆಯನ್ನು ಬಳಸ್ಬೇಕು ಕೆಲವಷ್ಟು ಒಂದು ಪ್ರಾಬ್ಲಮ್ಸ್ ಗಳಿಗೆ ಸೊಲ್ಯೂಷನ್ ಸಿಗ್ತಾ ಇರ್ಲಿಲ್ಲ ತುಂಬಾ ಬ್ರಾಂಡ್ ಅಂತಂದ್ರೆ ನಿಮಗೆ ಗೊತ್ತಿಲ್ದಿರೋಷ್ಟು ಬ್ರಾಂಡ್ ನೀವೇ ಹೇಳಿದ್ರಿ ಕಡೆ ಇದೆ ಎಲ್ಲರಿಗೂ ಗೊತ್ತಿರೋ ಇನ್ನೊಂದ್ ಕಡೆ ದಾರಿ ತಪ್ಪಿಸುವ ಒಂದಿಷ್ಟು ವರ್ಗನು ಇದೆ ಅಷ್ಟುದ್ದ ಕೂದ್ಲಾಗಿದೆ ಈ ರೋಡ್ ಸೈಡ್ ಎಲ್ಲ ಹಾಕೊಂಡ್ ಮಾರೋರು ನೋಡಿದೀನಿ ಸೈಂಟಿಫಿಕ್ ರೀಸನ್ ಇರ್ಬೇಕು ಸರ್ ಯಾವ್ದೋ ಒಂದು ಕಾಡಲ್ಲಿ ಸಿಗುತ್ತೆ ಅಂತ ಹೇಳ್ಬಿಟ್ಟು ನಾನು ಸೊಪ್ ತಗೊಬಂದ್ ತಕ್ಷಣ ಅದು ಹೇರ್ ಆಯಿಲ್ ಆಗೋದಕ್ಕೆ ಇದರಲ್ಲಿ ಇದ್ರಲ್ಲಿ ಒಂದು ವಿಶೇಷತೆ ಏನಂತ ಅಂದ್ರೆ ಈ ತರ ಆಯಿಲ್ ನ ಯಾರು ಕೊಡೋದಿಕ್ ಸಾಧ್ಯನೇ ಇಲ್ಲ ಬೇಕಾದ್ರೆ ಎಲ್ಲಿ ಬೇಕಾದ್ರೂ ಸಂಶೋಧನೆ ಮಾಡಿ ಕೊಡಕ್ ಸಾಧ್ಯ ಇಲ್ಲ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಕೊಡ್ತೀನಿ ಯಾಕೆ ಅಂದ್ರೆ ನಾವು ಮಾಡೋದು ಕೇರ ಅಮೃತ್ ವರ್ಜಿನ್ ಕೊಕೋನಟ್ ಆಯಿಲ್ ಇಂದ್ರೆ ಹನ್ನೆರಡು ಜನದ್ದು ನಾವು ಈ ಆಯಿಲ್ ನ ಕೊಟ್ಬಿಟ್ಟು ಅವ್ರಿಗೆ ರಿಸಲ್ಟ್ ಬಂದಿರೋದು ಹನ್ನೆರಡು ಜನಕ್ಕೆ ನಾಲ್ಕು ಇಂಚು ಕೂದ್ಲು ಬಂದಿದೆ ಆಕ್ಚುಲಿ ಆಲ್ರೆಡಿ ಇಪ್ಪತ್ತೊಂದು ಸಾವಿರ ಬಾಟಲ್ಸ್ ಸೇಲ್ಸ್ ಆಗಿದೆ ಇಪ್ಪತ್ತೊಂದು ಸಾವಿರ ಬಾಟಲ್ ಸೇಲ್ ಆಗಿ ಟೂ ಹಂಡ್ರೆಡ್ ಪೀಪಲ್ಸ್ ವಿಡಿಯೋಸ್ ಮಾಡ್ಕೊಟ್ಟಿದ್ದಾರೆ ನಮ್ಗೆ ಅವ್ರ ಏನಂತಂದ್ರೆ ಹೋಗಿದ್ರು ಟ್ಯಾಬ್ಲೆಟ್ಸ್ ಕೊಟ್ಟರು ಲಾಸ್ಟ್ ಆಗಲ್ಲ ಪ್ರಾಬ್ಲಮ್ ಅಂತ ಮನೆಗೆ ಬಂದ್ರು ಈಗ ಒಂದು ವರ್ಜಿನ್ ಕೊಕೋನಟ್ ಆಯಿಲ್ ಕೊಡ್ತೀವಿ ಆಯಿಲ್ ಅಲ್ಲಿ ಹೌದು ಇನ್ನರ್ ಗೆ ಒಂದು ಫೀಲ್ ತಗೊಂತ ಇದಾರೆ ಅಂತಂದ್ರು ಅದರಲ್ಲಿ ಹೊಸ ಪ್ರಾಡಕ್ಟ್ ಇದಾಗಿದೆ ಇದು ಸೋರಿಯಸಿಸ್ ಪ್ರಾಬ್ಲಮ್ ಹೌದಾ ಅಂತ ಹೇಳಿ ಜಸ್ಟ್ ಟ್ರೈ ಮಾಡಿದ್ದಾರೆ ಅಷ್ಟೇ ಜಸ್ಟ್ ಟ್ರೈ ಮಾಡಿ ತರ್ಟಿ ಡೇಸ್ಗೆ ಅದು ಆಕ್ಚುಲಿ ತುಂಬಾ ಅಂತಂದ್ರೆ ಫುಲ್ ಸ್ಕಿನ್ ಎಲ್ಲ ಫುಲ್ ವೈಟ್ ಆಗಕ್ಕೆ ಬಂದ್ಬಿಟ್ಟಿತ್ತು ಆಲ್ರೆಡಿ ನಾರ್ಮಲ್ ಕಲರ್ಗೆ ಬರೀ ತರ್ಟಿ ಡೇಸ್ಗೆ ತರ್ಟಿ ಪರ್ಸೆಂಟ್ ಕಲರ್ ಚೇಂಜ್ ಆಗಿದೆ ಆಚುಲಿ ಸಿಕ್ಸ್ ಮೆಂಬರ್ಸ್ ಗೆ ಪಾರ್ಶ್ವವಾಯು ಇಲ್ವೇ ಇಲ್ಲ ಅನ್ನೋ ಲೆಕ್ಕದಲ್ಲಿ ಮೂವಿಂಗ್ ಆಗಿದೆ ಅವ್ರದ್ದು ಕೈ ರಿಯಲಿ ತುಂಬಾ ಖುಷಿ ಆಗುತ್ತೆ ಯಾಕಂದ್ರೆ ಒಂದು ಬಡವ್ರ್ ಆಗಿರ್ಬೋದು ಮಧ್ಯಮ ಅವ್ರಾಗಿರ್ಬೋದು ಇದೊಂದ್ ತಗೊಂಡ್ ಇಷ್ಟ್ ರಿಸಲ್ಟ್ ಬರ್ತಾ ಇದೆ ಅಂತಂದ್ರೆ ರಿಯಲಿ ಗ್ರೇಟ್ ಆಕ್ಚುಲಿ ತುಂಬಾ ಖುಷಿಯಾಗುತ್ತೆ ನ್ಯೂ ಕೊಕೊನಟ್ ಆಯಿಲ್ ಬೇಕು ಅಂದ್ರು ನಿಮ್ಮ ಕಾಂಟಾಕ್ಟ್ ಅನ್ನ ನನ್ ಕಾಂಟ್ಯಾಕ್ಟ್ ಮಾಡತ್ರ ಜಿಮ್ ಕೊಕೊನಟ್ ಆಯಿಲ್ ಬೇಕಂದ್ರೆ ನನ್ತ್ರ ಕಾಂಟ್ಯಾಕ್ಟ್ ಮಾಡ್ಬೋದು ಮತ್ತೆ ಹೇರ್ ಆಯಿಲ್ ಬೇಕಂತಂದ್ರೆ ನಮ್ಮನ್ ಕಾಂಟಾಕ್ಟ್ ಮಾಡೋ ಪ್ರಿವೀಕ್ಷುಕ್ರೇ ನಮಸ್ಕಾರ ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ ನಾನು ಸಂದೀಪ್ ಶೆಟ್ಟಿ ಹೆಗ್ಗದೆ ಇದು ಹೆಗ್ಗದ್ದೆ ಸ್ಟುಡಿಯೋ ವೀಕ್ಷಕರೇ ಇಲ್ಲೊಂದು ಬಾಟಲ್ ಇದೆ ಇದ್ರ ಬಗ್ಗೆ ಮಾಹಿತಿ ಕೊಡೋದಕ್ಕಿಂತ ಮುಂಚೆ ನಾವೆಲ್ಲ ಚಿಕ್ಕವರಿಂದ ನಮ್ಮ ತಲೆ ಅಂದ್ರೆ ತಲೆ ಕೂದಲಿಗೆ ಹಾಕ್ತಾ ಇದ್ದಿದ್ದಂಥದ್ದು ತೆಂಗಿನ ಎಣ್ಣೆಯನ್ನು ಬಹುಶಃ ನನಗೆ ಸುಮಾರು ಜನ ಸಿಟಿಲಿ ಹೇಳ್ತಾರೆ ನಿಮ್ಮ ಕೂದಲು ತುಂಬ ಚೆನ್ನಾಗಿದೆ ಕಪ್ಪಾಗಿದೆ ಏನು ಬಿಳಿ ಆಗಿಲ್ವಲ್ಲ ಅಂತ ನಾನು ಆವಾಗ ಹೇಳೋದು ನಮ್ಮ ಅಮ್ಮ ತೆಂಗಿನೆಣ್ಣೆ ಹಾಕ್ತಾ ಇದ್ದು ನಾನು ಈಗಲೂ ಹಾಕ್ತೀನಿ ಅಂತಲೂ ಕೂಡ ಸುಮಾರು ಜನರಿಗೆ ಹೇಳ್ತಾ ಇರ್ತೀನಿ ನೀವು ಹಾಕಿ ಅಂತಲೂ ಕೂಡ ರೆಕಮೆಂಡ್ ಮಾಡ್ತೀನಿ ಆದರೆ ತೆಂಗಿನೆಣ್ಣೆ ಪ್ಯೂರ್ ಆಗಿ ಸಿಗುತ್ತಾ ಅನ್ನುವಂಥ ಒಂದು ದೊಡ್ಡ ಕ್ವಶನ್ ಇವತ್ತಿನ ಮಂದಿಲಿ ಸುಮಾರು ಜನರಿಗೆ ಇದೆ ಈ ಕಾರ್ಯಕ್ರಮವನ್ನು ಕಂಪ್ಲೀಟಾಗಿ ನೋಡಿ ನಿಮ್ಮ ಕೂದಲು ಇನ್ನೂ ಚೆನ್ನಾಗಿರಬೇಕು ಅಥವಾ ಇವತ್ತು ಮಾರ್ಕೆಟಲ್ಲಿ ಆ ಎಣ್ಣೆ ಇದೆ ಈ ಎಣ್ಣೆ ಇದೆ ಈ ಎಣ್ಣೆಯನ್ನು ಬಳಸಿದರೆ ಮೀಟ್ರ್ಗಟ್ಟಲೆ ಗಟ್ಟಲೆ ಉದ್ದ ತಲೆ ಕೂದಲಾಗುತ್ತೆ ಅನ್ನೋದನ್ನೆಲ್ಲ ನಾವು ನೋಡಿದ್ದೀವಿ ಸೊ ಅದು ನಂಬೇಕಾ ನಂಬಾರ್ದ ಇದ್ರ ಬಗ್ಗೆ ಸಿಕ್ಕಾಪಟ್ಟೆ ಗೊಂದಲಗಳಿದೆ ಯೂಟ್ಯೂಬಲ್ಲಿ ಅಥವಾ ಡಿಜಿಟಲಲ್ಲಿ ಒಂದು ವಿಡಿಯೋ ಬಂತು ಅಂತ ಇದ್ರೆ ಅದನ್ನು ನಂಬಿಕೊಂಡು ತಗೊಳ್ಳೋರು ಸಿಕ್ಕಾಪಟ್ಟೆ ಜನ ಇದಾರೆ ಆದರೆ ಆ ನಂಬಿಕೆ ಮೋಸ ಆಗಬಾರ್ದು ನೀವು ಯಾವುದನ್ನೇ ನಂಬುವ ಮುಂಚೆ ಕೂಲಂಕುಷವಾಗಿ ಯೋಚನೆ ಮಾಡಿ ಹಾಗಾಗಿ ಇದಕ್ಕೆ ಸಂಬಂಧಿಸಿರುವವರಿಂದಲೇ ಒಂದು ಮಾಹಿತಿಯನ್ನು ಕೊಟ್ಟರೆ ಇದು ಪರಿಪೂರ್ಣ ಆಗಬಹುದು ಅನ್ನುವ ನೆಲೆಯಲ್ಲಿ ನಾನಿವತ್ತು ಸ್ವದೇಶಿ ದಿಶಾ ಕಂಪನಿಯ ಸಿ ಇ ಒ ಆಗಿರುವಂತಹ ನೀಲಾ ಗುರುಲಿಂಗಯ್ಯ ಅವರ ಅವರನ್ನು ನಾನು ಕಾರ್ಯಕ್ರಮದಲ್ಲಿ ಜಾಯಿನ್ ಮಾಡಿಸ್ಕೊಂಡಿದ್ದೀನಿ ಬನ್ನಿ ನಿಮ್ಮೆಲ್ಲರ ಪರವಾಗಿ ತಲೆ ಕೂದಲು ಅದಕ್ಕೆ ಹಾಕುವಂಥ ಎಣ್ಣೆ ಈಗ ನಾವು ಯಾವ ಎಣ್ಣೆಯನ್ನು ಬಳಸಬೇಕು ತಲೆ ಕೂದಲಿಗೆ ಎಣ್ಣೆಯನ್ನು ಹಾಕಿದ್ರೆ ಅದು ಬೇರೆ ಬೇರೆ ಕಾಯಿಲೆಗಳನ್ನು ಕೂಡ ರಿಮೂವ್ ಮಾಡುತ್ತಾ ಇದೆಲ್ಲದ್ರ ಬಗ್ಗೆ ಒಂದಿಷ್ಟು ಸಮಗ್ರವಾಗಿ ಮಾತಾಡೋಣ ಮೇಡಮ್ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ ನಿಮ್ಮನ್ನು ಭೇಟಿ ಆಗ್ತಿರೋದು ಬಹಳ ಖುಷಿಯಾದ ಸಂಗತಿ ಒಂದು ಕಡೆ ಆದರೆ ಇನ್ನೊಂದು ಕಡೆ ನಿಮ್ಮಿಂದ ನಮಗೆ ಬೇಕಾಗಿರುವಂತಹ ಅನೇಕ ಮಾಹಿತಿ ಸಿಗಬಹುದು ಅಂತ ನಾನು ನಂಬಿದ್ದೇನೆ ಸರ್ ಇದು ನಿಮ್ಮದೇ ಸಂಸ್ಥೆಯ ಒಂದು ಬಾಟಲ್ ಇದು ಒಳಗಡೆ ಹೇರ್ ಆಯಿಲ್ ಇದೆ ಅನ್ನೋದು ಗೊತ್ತಾಯ್ತು ದೊಡ್ಡ ಕನ್ಫ್ಯೂಷನ್ ತುಂಬಾ ಹೇರ್ ಆಯಿಲ್ ಮೆಡಿಕಲ್ ಗೆ ಹೋದ್ರೆ ಸಿಕ್ಕಾಪಟ್ಟೆ ಸಿಗುತ್ತೆ ಶಾಪಿಂಗ್ ಮಾಲ್ ಗೆ ಹೋದ್ರೆ ಸಿಕ್ಕಾಪಟ್ಟೆ ಸಿಗುತ್ತೆ ಒಂದ್ ಸಣ್ಣ ಕಿರಾಣಿ ಅಂಗಡಿಯಲ್ಲೂ ಒಂದ್ ರೂಪಾಯಿ ಪ್ಯಾಕೆಟ್ ಇಂದ ಹಿಡಿದು ಬಗೆ ಬಗೆಯಲ್ಲಿ ಸಿಗುತ್ತೆ ಈಗ ತಲೆಗೆ ಅಥವಾ ತಲೆ ನಾವು ಯಾವ ಎಣ್ಣೆಯನ್ನ ಬಳಸಬೇಕು ಮೇಡಮ್ ನೀವೇ ಕರೆಕ್ಟ್ ಅಂತ ಅನ್ನಿಸ್ತು ಹಾಗಾಗಿ ನಿಮ್ಮನ್ನ ನಮ್ಮ ಕಾರ್ಯಕ್ರಮದಲ್ಲಿ ಕೂರ್ಸ್ಕೊಂಡು ಮಾತಾಡ್ಸಿದೀನಿ ನೀವೇ ಒಂದು ಕ್ಲಾರಿಫಿಕೇಶನ್ ಕೊಟ್ಬಿಡಿ ಹಾ ಹಾ ಸಂದೀಪ್ ಸರ್ ನಾನು ಇವತ್ತು ನಾವು ಕೇರಾಮೃತ್ ವರ್ಜಿನ್ ಕೊಕೊನೈಟಲ್ ನೆರಡು ವರ್ಷದಿಂದ ನಾವು ಮಾಡ್ಕೊಂಡು ಬಂದಿದೀವಿ ತಯಾರಿ ನಾವೇ ಮಾಡ್ತೀವಿ ಮ್ಯಾನುಫ್ಯಾಕ್ಚರ್ ಆಹ ತುಂಬಾ ಖುಷಿ ಆಗುತ್ತೆ ನನಗೆ ಈ ತರಹದ ಒಂದು ಕಂಪನಿ ಇದು ಆಕ್ಚುಲಿ ತುಂಬಾ ಪಾಪ್ಯುಲರ್ ಆಗಿದೀವಿ ಆ ಏನಂದ್ರೆ ನಾವು ಕೇರಾಮೃತ ಒಂದು ಆಯುರ್ವೇದಿಕ್ ಹೇರೋ ಎಲ್ಲ ನಾವು ಸದ್ಯದಲ್ಲಿ ಲಾಂಚ್ ಮಾಡಿದ್ವಿ ಈಗ ಒಂದು ಸೆವೆನ್ ಮಂತ್ಸ್ ಆಯ್ತು ನನ್ನ ಒಂದು ಸಿಕ್ಸ್ ಮೆಂಬರ್ಸ್ ಟೀಮು ಒಬ್ರು ಸೈಂಟಿಸ್ಟಾರೆ ನ ತಯಾರಿ ಮಾಡಿದ್ವಿ ಈ ತಯಾರಿ ಮಾಡಿದ್ದು ಯಾಕೆ ಉದ್ದೇಶ ಏನಂತ ಅಂದ್ರೆ ಕೆಲವಷ್ಟು ಮನೇಲೆ ಪ್ರಾಬ್ಲಮ್ಸ್ ಇತ್ತು ನಮ್ಗೆ ಕೆಲವಷ್ಟು ಅದ್ ಪ್ರಾಬ್ಲಮ್ಸ್ ಗಳಿಗೆ ಸೊಲ್ಯೂಷನ್ ಸಿಗ್ತಾ ಇರ್ಲಿಲ್ಲ ತುಂಬಾ ಬ್ರಾಂಡ್ ಅಂತಂದ್ರೆ ನಿಮ್ಗೆ ಗೊತ್ತಿಲ್ಲ ಇರೋಷ್ಟು ಬ್ರಾಂಡ್ ನೀವೇ ಹೇಳಿದ್ರಿ ಎಲ್ಲಾ ಕಡೆ ಇದೆ ಎಲ್ಲರಿಗೂ ಗೊತ್ತಿರೋ ಬ್ರಾಂಡ್ಗಳು ಒಂದ್ ಕಡೆ ಆದ್ರೆ ಇನ್ನೊಂದ್ ಕಡೆ ದಾರಿ ತಪ್ಪಿಸುವ ಒಂದಿಷ್ಟು ವರ್ಗನೂ ಇದೆ ಎಷ್ಟುದ್ದ ಕೂದಲಾಗಿದೆ ಅಷ್ಟುದ್ದ ಕೂದಲಾಗಿದೆ ಈ ರೋಡ್ ಸೈಡ್ ಎಲ್ಲ ಹಾಕೊಂಡು ಮಾರೋರು ನೋಡಿದೀನಿ ಹಂಗಾದ್ರೆ ಇದೆಲ್ಲ ವರ್ಕ್ ಆಗುತ್ತೆ ಇಲ್ವಾ ಅನ್ನೋದೇ ಒಂದು ದೊಡ್ಡ ಕನ್ಫ್ಯೂಷನ್ ಮೇಡಮ್ ಇದರ ಬಗ್ಗೆ ಒಂದು ಕ್ಲಾರಿಟಿ ಬೇಕೇ ಬೇಕು ಯಾಕಂದ್ರೆ ದಾರಿ ತಪ್ಪುವ ಜನರನ್ನ ಒಂದ್ ಸ್ವಲ್ಪ ಆದ್ರೂ ಸೇಫ್ ಮಾಡೋಣ ಅನ್ನೋದು ನನ್ನ ಒಂದು ಅಭಿಪ್ರಾಯ ಯಾರು ತಪ್ಪು ತಿಳ್ಕೊಂಡ್ರು ಪರವಾಗಿಲ್ಲ ಮೇಡಮ್ ನಿಮ್ಮಿಂದ ಸರಿಯಾದ ಮಾಹಿತಿ ಇವತ್ತು ಜನತೆಗೆ ಬೇಕು ಹೌದು ನಾವು ಆಕ್ಚುಲಿ ಈ ಆಯಿಲ್ ನ ಮಾಡಬೇಕು ಅಂತ ಅಂದಾಗ ತುಂಬಾ ಕೆಲವಷ್ಟು ಬ್ರಾಂಡ್ ಗಳನ್ನ ನಾನು ಆಯಿಲ್ ಗಳನ್ನ ತರಿಸ್ತೆ ಯಾಕೆಂತಂದ್ರೆ ಸಂಶೋಧನೆ ಆಗ್ಬೇಕು ಒಂದು ಲ್ಯಾಬಲ್ ಟೆಸ್ಟ್ ಆಗ್ಬೇಕು ಯಾವುದೇ ಒಂದಾದ್ರೆ ಯಾಕೆಂದ್ರೆ ಕೀರ ಅಮೃತ್ ನಾವು ಆತರ ರೂಲ್ಸ್ ಪ್ರಕಾರನೇ ಮಾಡ್ಕೊಂಡು ಒಂದು ಕರೆಕ್ಟ್ ಆಗಿ ಒಂದು ಲೆವೆಲ್ ಅಲ್ಲಿ ನಾವು ರೀಚ್ ಮಾಡಿದಿವಿ ಹಾಗೆ ನಾವು ಪ್ರೊಸೀಜರ್ ಮುಖಾಂತರ ಹೋಗಬೇಕಂದ್ರೆ ಲ್ಯಾಬ್ ಟೆಸ್ಟ್ ಮಾಡಿಸಿದ್ವಿ ನಮ್ದು ಆಕ್ಚುಲಿ ಪರ್ಸೆಂಟೇಜ್ ತುಂಬಾ ಚೆನ್ನಾಗಿ ಬಂತು ತುಂಬಾ ಖುಷಿ ಆಯ್ತು ಏನಂತಂದ್ರೆ ಎಲ್ಲಾ ಬ್ರಾಂಡ್ ಗಳು ನಾವು ತಗೊಂಡ್ವಿ ಫಸ್ಟ್ ಈ ಅಂತ ಹೇಳಿದ್ರಲ್ಲ ಆ ದಂಧೆ ನಿಜವಾಗ್ಲೂ ನಡೀತಾ ಇದೆ ಯಾಕೆಂತ ಅಂದ್ರೆ ಯಾರು ಪ್ಯೂರ್ ಆಗಿ ಫಸ್ಟ್ ಪ್ರಾಡಕ್ಟ್ ಆಗಿರ್ಬೋದು ಸ್ಟಾರ್ಟಿಂಗ್ ಕೊಡ್ಬೇಕಾದ್ರೆ ಆ ಲೆವೆಲ್ ಇರುತ್ತೆ ಸೆಕೆಂಡ್ ಲೆವೆಲ್ ಗೆ ಬಂದಾಗ ಬೇರೆ ತರ ಪ್ರಾಡಕ್ಟ್ ನೇ ಕೊಡ್ತಾರೆ ತುಂಬಾ ಫೇಮಸ್ ಆದ್ವಿ ಅಂತ ಹೇಳಿ ಆ ಪ್ರಾಡಕ್ಟ್ ಗೆ ಕೆಲವಷ್ಟು ಮಾತ್ರ ಹಾಕಿರ್ತಾರೆ ಪ್ರಾಡಕ್ಟ್ಸ್ ಕೆಲವಷ್ಟ ಅಂತ ಅಂದ್ರೆ ಅವರು ತೋರ್ಸದೇ ಒಂದು ಅವ್ರು ಕೊಟ್ಟಿರೋದೆ ಒಂದು ಆಕ್ಚುಲಿ ಏನಂತಂದ್ರೆ ಸೈಂಟಿಫಿಕ್ ರೀಸನ್ ಇರಬೇಕು ಸರ್ ಒಂದು ಕಾಡಲ್ ಸಿಗುತ್ತೆ ಅಂತ ಹೇಳ್ಬಿಟ್ಟು ನಾನು ಸೊಪ್ಪು ತಗೋಬಂದ್ ಹಾಕ್ ತಕ್ಷಣ ಅದು ಹೇರ್ ಆಯಿಲ್ ಆಗೋದಕ್ಕೆ ಆಗುದಿಲ್ಲ ಕೆಲವಷ್ಟು ಜನಗಳಿಗೆ ಬಗ್ಗೆ ಕುಲಂಕುಷವಾಗಿ ನಾನು ಯಾವ್ದನ್ನ ಹಚ್ಚಬೇಕು ಯಾವ್ದನ್ನ ಹಚ್ಚಿದ್ರೆ ಹೇಗಾಗುತ್ತೆ ಅನ್ನೋದ್ರ ಬಗ್ಗೆ ಕೆಲವಷ್ಟು ಜನಗಳಿಗೆ ಗೊತ್ತಿಲ್ಲ ಇವತ್ತು ಒಂದು ಅರಿವು ಮೂಡಿಸಬೇಕಾಗಿದೆ ಒಂದ್ ಪ್ರಪಂಚದಲ್ಲಿ ಯಾವ ತರ ಆಯಿಲ್ ನ ನೀವು ಹಚ್ಚಿದ್ರೆ ಹೇಗಾಗುತ್ತೆ ಅನ್ನೋದ್ರದ್ದು ಅರಿವು ಮೂಡಿಸ್ಬೇಕಾಗಿದೆ ಆ ಆಯಿಲ್ನ ತೊಗೊಂಬರ್ತಾರೆ ಎಲ್ಲ ಆಗ ಬಿಟ್ಟಿ ಹಚ್ತಾರೆ ಬಟ್ ಒಂದು ಸೈಂಟಿಫಿಕ್ ರೀಸನ್ ಎಂತಂದರೆ ಅದಕ್ಕೆ ಆಗಿ ಸಂಶೋಧನೆ ಮಾಡಿರುವಂಥ ಒಬ್ಬ ಸೈಂಟಿಸ್ಟ್ ಬೇಕು ಅದ್ರ ಬಗ್ಗೆ ತಿಳ್ಕೊಂಡಿರಬೇಕು ಇವತ್ತು ಆ್ಯಕ್ಚುಲಿ ಒಂದು ನಾವು ಹಳೆ ಕಾಲಕ್ಕೆ ಹೋಗೋಣ ಮೆಂತ್ಯೆಯನ್ನು ಹಚ್ಚಿದ್ರೆ ಬಾಡಿ ತಂಪಾಗುತ್ತೆ ಸೈಂಟಿಫಿಕ್ ರೀಸನ್ ಹೌದು ಅದು ಹಿಂದಿನ ಕಾಲದಲ್ಲಿ ಸಾಂಪ್ರದಾಯಿಕವಾಗಿ ಬಂದಿರೋದು ನಮ್ಮ ಅಜ್ಜಿ ತಾತನ ಕಾಲದಿಂದಲೂ ಅದು ಅವರು ನೆಡ್ಸ್ಕೊಂಡು ಬಂದಿರೋದು ಅದು ರಿಯಲಿ ಪ್ರೂಡ್ ಬಟ್ ಆದ್ರೆ ಏನಂತ ಅಂದ್ರೆ ಬರೀ ಮೆಂತೆನೆ ಹಾಕ್ಬಿಟ್ರೆ ಬರಲ್ಲ ಯಾವ್ದೇ ಆದ ಒಂದು ವಸ್ತು ಜಾಸ್ತಿ ತಿಂದ್ರೆ ಅದು ವಿಷ ಆಗೋಗ್ಬಿಡತ್ತೆ ಹಾಗೆ ಎಷ್ಟು ಸಿಂಪ್ಟಮ್ ಅಲ್ಲಿ ಎಷ್ಟು ತರದಲ್ಲಿ ಎಷ್ಟು ಕ್ವಾಂಟಿಟಿ ಹಾಕಿದ್ರೆ ತಯಾರಿ ಅದನ್ನ ತಯಾರಿ ಮಾಡಬಹುದು ಅನ್ನೋದ್ರ ಬಗ್ಗೆ ನಮಗೆ ಅರಿವಿರಬೇಕು ಹಾಗೆ ಒಬ್ಬ ಸೈಂಟಿಸ್ಟ್ ಅವಶ್ಯಕತೆ ಇದ್ದೇ ಇರುತ್ತೆ ಅದನ್ನ ಕ್ಲಿನಿಕಲಿ ಪ್ರೂವ್ ಮಾಡ್ಕೊಳ್ಳ್ದಲ್ಲೇ ನಾವು ಸುಮ್ ಸುಮ್ನೆ ಯಾರ್ಯಾರ್ಗು ಆಯಿಲ್ ತೆಗೆದು ಕೊಡೋದಿಕ್ಕೆ ಸಾಧ್ಯ ಇಲ್ಲ ಕೆಲವು ಜನಗಳಿಗೆ ಏನಾಗಿದೆ ಅಂತ ಅಂದ್ರೆ ಅದ್ರ ಬಗ್ಗೆ ತಿಳ್ಕೊಂಡೇ ಇರಲ್ಲ ಕೆಲವಷ್ಟು ಜನ ಕಾಡಿಗೋಗಿ ಕೂತ್ಕೊಂಡ್ಬಿಟ್ಟು ಒಂದಷ್ಟು ಎಲ್ಲ ತಗೊಂಡ್ ಹಾಕ್ಬಿಡ್ತಾರೆ ಒಂದ್ ಮಾಡ್ತಾರೆ ಮೂಡ್ರಾಗಿ ಅದನ್ನ ತಗೊಂಡು ತಗೊಂಡು ಹಚ್ಕೊಳ್ಳೋ ಲೆವೆಲ್ಗೆ ಹಾಕ್ಬೇಕು ಯಾಕೆಂತ ಅಂದ್ರೆ ಸಾಂಬಾರಿಗೆ ಎಷ್ಟು ಹಾಕ್ಬೇಕು ಅಷ್ಟೇ ಹಾಕ್ಬೇಕು ಖಾರ ಎಷ್ಟು ಹಾಕ್ಬೇಕು ಜಾಸ್ತಿ ಆದ್ರೆ ಬೇರೆ ತರಕಾಗ ಹಿಂದಿನವರೆಲ್ಲ ತಲೆಗೆ ತೆಂಗಿನ ಎಣ್ಣೆಯನ್ನೇ ಬಳಸ್ತಾ ಇದ್ರು ನಾನು ಕೂಡ ಚಿಕ್ಕಂದಿನಿಂದ ತೆಂಗಿನ ಎಣ್ಣೆ ಬಳಸಿದ್ದು ಇವತ್ತಿಗೂ ಕೂಡ ನಿಮ್ ಎದುರುಗಡೆ ಕೂತ್ಕೊಂಡಿದ್ವಿ ನನ್ನ ಎಣ್ಣೆ ಇದೆ ಯಾರು ಏನ್ ಅನ್ಕೊಂಡ್ರು ಪರವಾಗಿಲ್ಲ ನಾನು ಹಚ್ತೀನಿ ಕೆಲವರು ಸ್ನಾನಕ್ಕಿಂತ ಮುಂಚೆ ಹಚ್ತಾರೆ ಕೆಲವರು ಸ್ನಾನ ಆದ ನಂತರದಲ್ಲಿ ಹಚ್ತಾರೆ ನಮ್ ತಲೆ ಕೂತಿದ್ರು ಸೆಟ್ ಆಗ್ಬಿಟ್ಟಿದೆ ನಾವು ಕರಾವಳಿ ಭಾಗದವರು ಸೊ ಈ ಹಿಂದಿನವ್ರು ಯಾಕೆ ಹಚ್ತಾ ಇದ್ರು ಮೇಡಮ್ ಎಣ್ಣೆ ಎಷ್ಟು ಮಹತ್ವ ಇತ್ತು ಎಣ್ಣೆಯ ಬಗ್ಗೆ ಅಂದ್ರೆ ತಲೆಗೆ ಹಾಕುವಂತ ಎಣ್ಣೆ ಅದು ಟ್ ಆಯಿಲ್ ಆಗಿದ್ರೆ ಒಳ್ಳೇದು ಅಂತ ಅಂತ ಬಗ್ಗೆ ಬಗ್ಗೆ ಒಂದು ಬೇಕು ಸರ್ ಅಂತೇರ್ನೆಸ್ ಯಾಕೆಂತಂದ್ರೆ ಈಗ ಎಲ್ಲಾ ಕಡೆ ಆಯಿಲ್ ಮಾಡ್ತಾರೆ ವಿಶೇಷತೆ ಏನಂತ ಅಂದ್ರೆ ಆಯಿಲ್ ನ ಯಾರು ಕೊಡೋದಕ್ಕೆ ಸಾಧ್ಯನೇ ಇಲ್ಲ ಬೇಕಾದ್ರೆ ಎಲ್ಲಿ ಬೇಕಾದ್ರೂ ಸಂಶೋಧನೆ ಮಾಡಿ ಕೊಡಕ್ ಸಾಧ್ಯ ಇಲ್ಲ ಯಾಕಂದ್ರೆ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಕೊಡ್ತೀನಿ ಯಾಕೆ ಅಂದ್ರೆ ನಾವು ಮಾಡೋದು ಕೇರ್ ಅಮೃತ್ ವರ್ಜಿನ್ ಕೊಕೋನಟ್ ಆಯಿಲ್ ಇಂದ ಕಾಯಿ ತುರಿಯಿಂದ ತಗೊಂಡು ಅದನ್ನ ಎಣ್ಣೆ ಮಾಡಿ ಅದರಿಂದ ಎಣ್ಣೆ ಎಣ್ಣೆನ ತಯಾರಿಸಿ ಆ ಎಣ್ಣೆನ ತಗೋ ಒಂದು ನಾವು ಒಂದು ಟೆಂಪರೇಚರ್ ಅಲ್ಲಿ ನಾವು ಏನು ಇಪ್ಪತ್ತೊಂದು ಗಿಡಮೂಲಿಕೆ ಹೇಳಿದ್ವಿ ಅಷ್ಟು ಗಿಡಮೂಲಿಕೆ ಮೂಲಿಕೆ ಅದಕ್ಕೆ ಇನ್ಕ್ಲೂಡ್ ಮಾಡಿ ಅದನ್ನ ಆಡ್ ಮಾಡಿ ನಾವು ಆಯಿಲ್ ನ ರೆಡಿ ಮಾಡಿದ್ವಿ ಹೊರಗಡೆ ಎಲ್ಲ ನೀವು ನೋಡಿರ್ಬೋದು ಪಾರಾಶೂಟ್ ಆಗಿರ್ಬೋದು ಇನ್ನೊಂದು ಸಮಥಿಂಗ್ ಬ್ರ್ಯಾಂಡ್ಸ್ ಯಾವ್ದೇ ಆಗಿರ್ಬೋದು ಎಲ್ಲರೂ ಕೊಬ್ಬರಿ ಎಣ್ಣೆಯಿಂದ ಮಾಡ್ತಾರೆ ಸರ್ ಕೊಬ್ಬರಿ ತೊಗೊಂಬರ್ತಾರೆ ಗಾಣಕ್ಕೆ ಹಾಕ್ತಾರೆ ಅದರಿಂದ ಬಂದಿರೋ ಎಣ್ಣೆಯಿಂದ ಹೇರ್ ಆಯಿಲ್ನ ಉಪಯೋಗಿಸ್ತಾರೆ ನಾವು ಹಿಂದಿನ ಕಾಲದಲ್ಲಿ ಹೆಂಗಿತ್ತು ಅಂತ ಆ ತಾಯಿನೇ ಹಾಲ್ ರೆಡಿ ಮಾಡೋರು ಏನಂತಂದ್ರೆ ಕಾಯಿ ತುರಿನ ತುರಿದ್ಬಿಟ್ಟು ಅದರಿಂದ ಎಣ್ಣೆ ಮಾಡೋದಿತ್ತು ಆ ಎಣ್ಣೆಯಲ್ಲಿ ನಾವು ಎಣ್ಣೆನ ಮನೇಲಿ ಹಚ್ತಿದ್ವಿ ತುಂಬಾ ಅಂತ ಅಂದ್ರೆ ತುಂಬಾ ಬುಡ ಎಲ್ಲ ಗಟ್ಟಿಯಾಗಿ ನಾವು ತುಂಬಾ ಸ್ಟ್ರಾಂಗ್ ಆಗಿರೋದಕ್ಕೂ ಆಮೇಲೆ ಯಾಕಂತಂದ್ರೆ ಮನುಷ್ಯ ಒಬ್ಬ ಚೆನ್ನಾಗಿರ್ಬೇಕು ಅಂದ್ರೆ ನಮ್ಮ ಮೆದುಳು ಚೆನ್ನಾಗಿರ್ಬೇಕು ಅದನ್ನ ಚೆನ್ನಾಗಿ ಪೋಷಕಾಂಶ ಕೊಟ್ಟು ಚೆನ್ನಾಗಿ ಆರೈಕೆ ಮಾಡಿದ್ರೆ ಮಾತ್ರ ನಾವು ಒಂದು ತಲೆದುನ ಸದೃಢವಾಗಿ ಇಟ್ಕೊಳೋದಕ್ಕೆ ಸಾಧ್ಯ ಅದಕ್ಕೆ ಪೋಷಕಾಂಶ ನಾವು ಸರಿಯಾಗಿ ಕೊಟ್ಟಿಲ್ಲ ಅಂತ ಅಂದ್ರೆ ಬೇಗ ಬಾಲ್ಡ್ನೆಸ್ ಬರುತ್ತೆ ಬೇಗ ಕೂದ್ಲು ಹೋಗುತ್ತೆ ಆಮೇಲೆ ಚಿಕ್ಕ ವಯಸ್ಸಿಗೆ ಮದ್ವೆ ಮಾಡ್ಕೊಳ್ಳೋದಕ್ಕೂ ಕಷ್ಟ ಆಗತ್ತೆ ಕೂದ್ಲಿಲ್ಲ ಆಮೇಲೆ ಏನೇ ಒಂದು ಏನೇ ಮಾಡ್ಬೇಕಾಗಿರ್ಬೋದು ನಿಮಗೆ ಒಂದು ಲೈಫ್ ಸ್ಟೈಲ್ ಇರ್ಬೋದು ನೀವ್ ಯಾವ ಲೈಫ್ ಸ್ಟೈಲ್ ಬೇಕು ಅಂತಂದ್ರೂ ಒಂದು ಕೂದ್ಲಿರ್ಬೇಕು ಈ ಒಂದು ಹೊರಗಡೆ ಹೋದ್ವಿ ನಾವೆಲ್ಲೋ ಒಂದು ಫಂಕ್ಷನ್ ಆಗಿರ್ಬೋದು ಸಮಥಿಂಗ್ ಎಲ್ಗ ಹೋದ್ರು ಫಸ್ಟ್ ನಮ್ ಹೇರ್ ನೋಡ್ತಾರೆ ನಮ್ಮ ಏನು ಕ್ಲೋತ್ಸ್ ಹಾಕಿರ್ತೀವಿ ನಾವು ಯಾವ ತರ ಇದೀವಿ ಅನ್ನೋದ್ ಔಟ್ಫಿಟ್ ಫಸ್ಟ್ ನೋಡ್ತಾರೆ ಅದಕ್ಕೆ ಮೇನ್ ಪಾರ್ಟೇ ಇದು ಆಕ್ಚುಲಿ ಇದನ್ನ ಬಳಕೆ ಮಾಡಿದ್ರೆ ಕೂದಲು ಉದ್ರೋದು ನಿಲ್ಲತ್ತ ಹಾ ಡೆಫಿನೆಟ್ಲಿ ಯಾಕೆ ಅಂತಂದ್ರೆ ಅಷ್ಟು ಅಂಶ ಇಪ್ಪತ್ತೊಂದು ತರದ ಗಿಡಮೂಲಿಕೆಗಳನ್ನ ಸೈಂಟಿಫಿಕ್ ರೀಸನ್ ಮುಖಾಂತರ ಆಮೇಲೆ ಲ್ಯಾವಲ್ ಟೆಸ್ಟ್ ಮಾಡಿಸಿ ನಿಮಗೆ ತಂದು ಕೊಟ್ಟಿದೀವಿ ಅಂತಂದ್ರೆ ಈಗ ಆಕ್ಚುಲಿ ನಮ್ಗೆ ಹನ್ನೆರಡು ಜನದ್ದು ನಾವು ಈ ಆಯಿಲ್ ನ ಕೊಟ್ಬಿಟ್ಟು ಅವ್ರಿಗೆ ರಿಸಲ್ಟ್ ಬಂದಿರೋದು ಹನ್ನೆರಡು ಜನಕ್ಕೆ ನಾಲ್ಕು ಇಂಚ್ ಕೂದಲು ಬಂದಿದೆ ಎರಡು ಇಂಚ್ ಕೂದಲು ಬಂದಿದೆ ನಮ್ಗೆ ಆಕ್ಚುಲಿ ಒಂದು ಪ್ರಾಬ್ಲಮ್ ಏನಾಯ್ತು ಅಂತಂದ್ರೆ ಯಾರೋ ಸಜೆಸ್ಟ್ ಮಾಡಿದ್ರು ನಾವೊಂದು ಹೇರ್ ಆಯಿಲ್ ನ ತಗೊಂಡು ನಾವು ಯೂಸ್ ಮಾಡಿದ್ವಿ ಸಜೆಸ್ಟ್ ನೀವು ಸಜೆಸ್ಟ್ ಮಾಡಿದ್ರು ನಾವೇ ಮ್ಯಾನುಫ್ಯಾಕ್ಚರರ್ ಆಗಿ ಒಂದು ಎಲ್ಲೋ ಹೌದಾ ತಗೊಂಡು ನಾವು ಡಾಕ್ಟರ್ ಹೇಳಿದ್ರು ಬುಡ ತುಂಬಾ ಆಗಿದೆ ನೀವು ಫುಲ್ ಬಾಫ್ ಕಟ್ ಮಾಡ್ಸ್ಬೇಕು ಹೇಳಿದ್ರು ನಾನು ಈ ಟೂ ಇಯರ್ಸ್ ಬ್ಯಾಕ್ ನಾನು ಹೋಗಿ ಬಾಫ್ ಕಟ್ ಮಾಡ್ಸ್ಕೊಂಡ್ ಮಗಳು ನಾನು ಇಬ್ರು ಹೋಗಿ ಅವಾಗ ಏನಾಯ್ತಂತಂದ್ರೆ ಯಾವಾಗ ಗೊತ್ತಾಯ್ತು ಯಾರ್ಯಾರೋ ಹೇಳಿದ್ದ ಹೇರ್ ಆಯಿಲ್ ಗಳನ್ನ ನಾವ್ ಹಚ್ಚಬಾರದು ನಾವ್ ಆಕ್ಚುಲಿ ಮನೇಲಿ ಮಾಡ್ಕೊಂಡು ನಮಗೆ ಗೊತ್ತಾಗಿರೋ ಪ್ರಾಡಕ್ಟ್ ನಾವ್ ಹಚ್ಬೇಕು ಅವಾಗ ನನ್ ಮಗಳ ಆಗಿರ್ಬೋದು ನಾವ್ ಮನೆಯಲ್ಲಿ ತಯಾರಿ ನ ಹಚ್ಚಿದ್ಮೇಲೆ ಅನ್ನಿಸ್ತು ರಿಯಲಿ ನಾವ್ ಮನೆಯಿಂದ ತಯಾರಿ ಮಾಡ್ತೀವಿ ಹಿಂದಿನ ಕಾಲದವ್ರು ಅಷ್ಟು ಸುಲಭವಾಗಿ ಹೇಳಿಲ್ಲ ಏನಂತಾರೆ ಸಾಂಪ್ರದಾಯಿಕವಾಗಿ ಏನೇನೆಲ್ಲ ಬಂದಿರ್ತಾರೆ ಅದ್ ಯಾವತ್ತಿದ್ರು ಶಾಶ್ವತ ಅಂತ ಅವತ್ತಿಂದ ನಮ್ಗೆ ಯಾವತ್ತು ಹೊರಗಡೆ ಹೋಗಿ ಒಂದ್ ಬ್ರಾಂಡಿಂದ ಯಾವ್ದು ಆಯಿಲ್ ತಗೊತಾ ಇಲ್ಲ ನಾವ್ ಯಾವ್ದು ಯೂಸ್ ಮಾಡ್ತಾ ಇಲ್ಲ ಆಕ್ಚುಲಿ ಡಾಕ್ಟರೇ ಹೇಳಿದ್ರು ದಯವಿಟ್ಟು ಯಾರೋ ಹೇಳಿದ್ದ ನಗಳನ್ನ ನೀವು ಯೂಸ್ ಮಾಡಬೇಡಿ ಅಂತ ನಾವ್ ಒನ್ಸ್ ಬಂದ್ ಮನೇಲಿ ಕೂತ್ಕೊಂಡು ಮಾತಾಡಿದ್ವಿ ಏನಂತಂದ್ರೆ ನಾವು ಈ ತರದೊಂದು ಹೇರ್ ಆಯಿಲ್ ಮಾಡ್ಬೇಕು ಜನಗಳಿಗೆ ಜಾಗೃತಿ ಮೂಡಿಸ್ಬೇಕು ಎಲ್ಲರೂನು ಈ ದಂಧೆ ಮಾಡ್ಕೊಂಡು ಒಂದಷ್ಟು ಎಣ್ಣೆಗಳನ್ನ ಕೊಡ್ತಾ ಇದ್ದಾರೆ ಅಷ್ಟು ಜನದಿಂದ ಕೂದ್ಲ ಹಾಳಾಗ್ಬಾರ್ದು ಇವತ್ತು ನಮ್ಗಾಗಿರೋ ಪ್ರಾಬ್ಲಮ್ಸ್ ಬೇರೆಯವ್ರಿಗಾಗಬಾರ್ದು ಅಂತ ಹೇಳಿ ನಾವ್ ಇದೊಂದು ಹೇರ್ ಆಯಿಲ್ ಬಗ್ಗೆ ತುಂಬಾ ಸಂಶೋಧನೆ ಮಾಡಿ ಒನ್ ಇಯರ್ ಇಂದ ಸಂಶೋಧನೆ ಮಾಡಿ ಇವತ್ತು ಈ ಹೇರ್ ಆಯಿಲ್ ನ ತಗೊಂಡ್ ಆಕ್ಚುಲಿ ಆಲ್ರೆಡಿ ಇಪ್ಪತ್ತೊಂದು ಸಾವಿರ ಬಾಟಲ್ಸ್ ಸೇಲ್ಸ್ ಆಗಿದೆ ಇಪ್ಪತ್ತೊಂದು ಸಾವಿರ ಬಾಟಲ್ ಸೇಲ್ ಆಗಿ ಟೂ ಹಂಡ್ರೆಡ್ ಪೀಪಲ್ಸ್ ವಿಡಿಯೋಸ್ ಮಾಡಿಕೊಟ್ಟಿದ್ದಾರೆ ನಮ್ಗೆ ಏನಂತ ಅಂದ್ರೆ ತುಂಬಾ ಚೆನ್ನಾಗಿ ಹೇರ್ ಗ್ರೋತ್ ಆಗಿದೆ ತುಂಬಾ ಕಪ್ಪು ಕೂದಲು ಆಗಿದೆ ಬಿಳಿ ಕೂದಲುಗಳು ನಮ್ಗೆ ತುಂಬಾ ಅವಾಯ್ಡ್ ಆಗಿದೆ ಯಾಕಂದ್ರೆ ಒಬ್ಬರು ಹೇಳ್ತಾರೆ ಸುಳ್ಳು ಹೇಳ್ತಾರೆ ಏನಂತ ಅಂದ್ರೆ ಅಯ್ಯೋ ಹಚ್ಚಿ ತಕ್ಷಣ ನಿಂಗೆ ನಾಳೆನೆ ಕೂದಲು ಬರುತ್ತೆ ನಾನದು ಹೇಳಲ್ಲ ಸರ್ ಯಾಕೆಂತ ಅಂದ್ರೆ ಇದಕ್ಕೆ ತರ್ಟಿ ಡೇಸ್ ಬೇಕೇ ಬೇಕು ನೀವ್ ಹಚ್ತಾ ಇರ್ಬೇಕು ರೊಟೀನ್ ಆಗ್ಬೇಕು ಹಚ್ಚಿ ಆದ್ಮೇಲೆ ನಿಮ್ಗೆ ರಿಸಲ್ಟ್ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಯಾಕೆಂತಂದ್ರೆ ಇವತ್ತು ಒಂದು ಶುಗರ್ ಬರುತ್ತೆ ಶುಗರ್ ನೀವ್ ಹೋಗಿ ಮೆಡಿಸಿನ್ ತಗೊಂತೀರಾ ಡಾಕ್ಟರ್ ಹತ್ರ ಅದು ಮೆಡಿಸನ್ ತಗೊಂಡ ತಕ್ಷಣ ಶುಗರ್ ಲೆವೆಲ್ ಟೂ ಡೇಸ್ ಏನಾದ್ರು ಕಡಿಮೆ ಆಗುತ್ತೆ ಇಲ್ಲ ಅಲ್ಲ ಅದು ಯಾವಾಗ ನಿಧಾನವಾಗಿ ಬರುತ್ತೋ ಲಾಸ್ಟ್ ಅವ್ರಿಗೂ ಉಳಿಯತ್ತೆ ಇದು ನಿಧಾನವಾಗಿ ಪ್ರೊಸೆಸ್ ಆಗುತ್ತೆ ಲಾಸ್ಟ್ವರ್ಗು ಬುಡಗಟ್ಟಿ ಮಾಡುತ್ತೆ ನಿಮ್ಗೆ ಸೆವೆಂಟಿ ಬಿಳಿಗಾಗುತ್ತೆ ಹೊರತು ಕೂದ್ಲು ಉದ್ರೋ ಲೆವೆಲ್ ನೀವು ಬೋಲ್ಡರ್ ತರ ಲೆವೆಲ್ಗೆ ಫೀಲ್ ಮಾಡೋ ಲೆವೆಲ್ಗೆ ನಿಮ್ಗೆ ಕೂದ್ಲಾಗಲ್ಲ ಇವಾಗ್ಲೇ ಎಚ್ಚರ ವಹಿಸಿ ಇದನ್ನ ಈಗ್ಲೇನೆ ಉಪಯೋಗ ಪಡಿಸ್ಕೊಳ್ಳಿ ಇದರಲ್ಲಿ ಇಪ್ಪತ್ತಕ್ಕೂ ಪ್ಲಸ್ ಅಂದ್ರೆ ಇಪ್ಪತ್ತಕ್ಕೂ ಅಧಿಕ ಆಯುರ್ವೇದದ ಇದೆ ಅದು ರೀತಿ ವರ್ಕ್ ಮಾಡತ್ತೆ ಮತ್ತೆ ಈ ತಲೆಗೆ ಇದನ್ನ ಹಚ್ಚೋದ ಮಾಡೋದ್ರಿಂದ ದೇಹದ ಭಾಗಗಳಿಗೆ ಅಂದ್ರೆ ಈಗ ರೂಟ್ಸ್ ಇರಬಹುದು ಅಥವಾ ಕೆಲವೊಂದು ಸೋರಿಯಾಸಿಸ್ ಆಗುವಂತಹ ಕೆಲವೊಂದು ಲಕ್ಷಣಗಳನ್ನು ನೋಡಿದೀನಿ ಅವೆಲ್ಲವೂ ಕೂಡ ಕ್ಲಿಯರ್ ಆಗುತ್ತಾ ಹೇಗೆ ಹೌದು ಸರ್ ಡೆಫಿನೆಟ್ಲಿ ಯಾಕೆಂತ ಅಂದ್ರೆ ಇದಕ್ಕೆ ಒಂದು ನಾಲ್ಕೈದು ಪ್ರಾಡಕ್ಟ್ಸ್ ಹೇಳ್ತೀನಿ ಕೊಲಾಂಜೆಲ್ ರೂಟ್ಸ್ ಇರಬಹುದು ಎಂಬ್ಲಮ್ ರೂಟ್ಸ್ ಇರಬಹುದು ಆಮೇಲೆ ಇದಕ್ಕೆ ಮನೇಲಿ ನಾವು ಹಾಗೋ ಇಂಗ್ರೀಡಿಯೆಂಟ್ಸ್ ಏನಂತ ಹರ್ಬ್ಸ್ ಏನಂತ ಅಂದ್ರೆ ಮೆಂತ್ಯ ಆಗಿರ್ಬೋದು ಕರಿಬೇವ್ ಆಗಿರ್ಬೋದು ಆಮ್ಲ ಆಗಿರ್ಬೋದು ಆಮೇಲೆ ಡ್ರೈ ಆಗಿರ್ಬೋದು ಕೆಲವಷ್ಟು ರೂಟ್ಸ್ಗಳು ಕೊಲಾಂಜನ ಅಂತ ಒಂದು ರೂಟ್ಸ್ ಬರುತ್ತೆ ತುಂಬಾ ಎಕ್ಸ್ಪೆನ್ಸಿವ್ ಬಟ್ ಆದ್ರೆ ಹೆಚ್ಚು ನಿಮಗೆ ಉಪಯೋಗ ಆಗತ್ತೆ ಬಟ್ ಎಷ್ಟು ಆ ಕ್ವಾಲಿಟಿಲಿ ಹಾಕಬೇಕು ಆ ತರ ಕ್ವಾಲಿಟಿಲಿ ನಾವು ಕೊಟ್ಟಿದೀವಿ ಇವತ್ತು ಆಯುರ್ವೇದಿಕ್ ಹಾಸ್ಪಿಟಲ್ ಅಲ್ಲಿ ಹೋಗಿ ನೋಡ್ಬೋದು ಕೆಲವಷ್ಟು ಆಯುರ್ವೇದದಲ್ಲಿ ತಯಾರಿ ಮಾಡಿರುವಂಥದ್ದು ಆ ತರ ನ ನಾನು ಇದರಲ್ಲಿ ಆರು ತರದ ರೂಟ್ಸ್ ಮತ್ತೆ ಹಬ್ಸ್ನ ಹಾಕಿದೀವಿ ಹಾಗಾಗಿ ನಿಮಗೆ ಸ್ಕಿನ್ಗೆ ನೀವು ಹೇರ್ ರೊಟೀನ್ ಹೇರ್ ಕೇರ್ ಮಾಡ್ಕೊಳ್ಳೋದಲ್ಲದೆ ಸ್ಕಿನ್ ಕೇರ್ನು ಮಾಡ್ಕೊಬೋದು ಇದರಲ್ಲಿ ಆಕ್ಚುಲಿ ಮೂವತ್ತು ಜನಕ್ಕೆ ಸೋರಿಯಸಿಸ್ ಪ್ರಾಬ್ಲಮ್ ಗೆ ಆಕ್ಚುಲಿ ತರ್ಡ್ ಸ್ಟೇಜ್ ಬಂದಿತ್ತು ಸೋರಿಯಸಿಸ್ ಪ್ರಾಬ್ಲಮ್ ಅವ್ರ ಏನಂತಂದ್ರೆ ಹೋಗಿದ್ರು ಟ್ಯಾಬ್ಲೆಟ್ಸ್ ಕೊಟ್ಟರು ಎಲ್ಲ ಇದ್ ಮಾಡಿದ್ರು ಲಾಸ್ಟ್ ಆಗಲ್ಲ ಸೋರಿಯಸಿಸ್ ಪ್ರಾಬ್ಲಮ್ ಅಂತ ಮನೆಗ್ ಬಂದ್ರು ಈಗ ಒಂದು ವರ್ಜಿನ್ ಕೊಕೊನಟ್ ಆಯಿಲ್ ಕೊಡ್ತೀವಿ ಅವಾಗ ವರ್ಜಿನ್ ಕೊಕೊನಟ್ ಆಯಿಲ್ ಅಲ್ಲಿ ಹೌದು ಇನ್ನರ್ ಗೆ ತಗೊಂಡು ಒಂದು ಫೀಲ್ ತಗೊಂತ ಇದಾರೆ ಅಂತಂದ್ರು ಅದ್ರಲ್ಲಿ ಹೊಸ ಪ್ರಾಡಕ್ಟ್ ಇದಾಗಿದೆ ಇದು ಸೋರಿಯಸಿಸ್ ಪ್ರಾಬ್ಲಮ್ಗೆ ಅಂತ ಹೌದಾ ಅಂತ ಹೇಳಿ ಜಸ್ಟ್ ಟ್ರೈ ಮಾಡಿದ್ದಾರೆ ಅಷ್ಟೇ ಜಸ್ಟ್ ಟ್ರೈ ಮಾಡಿ ತರ್ಟಿ ಡೇಸ್ಗೆ ಅದು ಆಕ್ಚುಲಿ ತುಂಬಾ ಅಂತಂದ್ರೆ ಫುಲ್ ಸ್ಕಿನ್ ಎಲ್ಲ ಫುಲ್ ವೈಟ್ ಆಗಕ್ ಬಂದ್ಬಿಟ್ಟಿತ್ತು ಆಲ್ರೆಡಿ ನಾರ್ಮಲ್ ಕಲರ್ಗೆ ಬರೀ ತರ್ಟಿ ಡೇಸ್ಗೆ ತರ್ಟಿ ಪರ್ಸೆಂಟ್ ಕಲರ್ ಚೇಂಜ್ ಆಗಿದೆ ತುಂಬಾ ಮನೇಲಿ ತುಂಬಾ ಖುಷಿಯಾಗಿ ಮನೆಯಿಂದ ಬೆಳೆದಿರೋ ತರಕಾರಿ ಬೆಳೆಗಳೆಲ್ಲ ಕೊಡ್ತಾರೆ ಯಾಕೆ ಈ ತುಂಬಾ ಸಫರ್ ಪಡ್ತಾ ಇದ್ದೆ ಇದು ಒಂದು ಆಯಿಲ್ ಇಂದ ಇಷ್ಟು ತರದ್ದು ಬೆನಿಫಿಟ್ಸ್ ಆಯ್ತು ಅಂತ ಇವತ್ತು ಆಕ್ಚುಲಿ ಅವ್ರ ಮನೆಯವರೆಲ್ಲ ನಮ್ ಹೇರ್ ಆಯಿಲ್ ನ ತಗೊಂಡು ಅವ್ರ ಬೆನಿಫಿಟ್ಸ್ ಇದ್ ಮಾಡ್ಕೊಂತ ಇದ್ರಿ ಆಮೇಲೆ ಹೊರಗಡೆ ಸೊಸೈಟಿಗೆ ಹೇಳ್ತಾ ಇದ್ರ ಈ ತರ ಒಂದು ಆಯಿಲ್ ಇದೆ ನೀವ್ ಹೇರ್ ನ ಕೇರ್ ಮಾಡೋದಕ್ಕೆ ಈ ತರ ಒಂದು ಇದೆ ಆಯಿಲ್ ನ ತಗೊಳ್ಳಿ ಅನ್ನೋ ಲೆವೆಲ್ಗೆ ಅವ್ರು ಹೇಳ್ತಾ ಇದ್ರು ತುಂಬಾ ಖುಷಿ ಆಯ್ತು ಆಮೇಲೆ ಇನ್ನೊಂದ್ ಏನಂತಂದ್ರೆ ಪಾರ್ಶ್ವವಾಯಿಗೆ ಯಾರಿಗೆ ಎಲ್ಲ ಪಾರ್ಶ್ವವಾಯು ಇದೆ ಲೆಫ್ಟ್ ಸೈಡ್ ಆಗಿರ್ಬೋದು ರೈಟ್ ಸೈಡ್ ಆಗಿರ್ಬೋದು ಏನಂತಂದ್ರೆ ಅದು ಬ್ರೈನ್ ಮುಖಾಂತರ ಬಂದಿರುತ್ತೆ ನರ್ವಸ್ ಸಿಸ್ಟಮ್ ಆ ಸಿಸ್ಟಮ್ ಇಂದ ಬಂದಾಗ ಪಾಪ ಅವ್ರಿಗೆ ಪಾರ್ಶ್ವವಾಯಿದು ಪ್ರಾಬ್ಲಮ್ ಆಗಿರುತ್ತೆ ಪಾಪ ಅವ್ರಿಗೆ ಆಗದೇ ಇಲ್ಲ ಕೆಲವಷ್ಟು ಆಯುರ್ವೇದಿಕ್ ಇದರಲ್ಲಿ ನೀವು ಫಸ್ಟ್ ಹೋದ ತಕ್ಷಣನೇ ಮಾಡೋದೇನು ಅಂದ್ರೆ ಎಣ್ಣೆದನ್ನ ಅಭ್ಯಂಗನ ಮಾಡ್ತಾರೆ ಅವ್ರಿಗೆ ಅವರು ಎಣ್ಣೆಲಿ ಚೆನ್ನಾಗಿ ಪಾಶವಾಯು ಯಾವ ಜಾಗದಲ್ಲಿ ಆಗಿದೆ ಆ ಜಾಗದಲ್ಲಿ ಡೈಲಿ ಅವ್ರಿಗೆ ಅದ್ರಲ್ಲಿ ಮಸಾಜ್ ಮಾಡ್ತಾರೆ ಹಾಗೆ ನಮ್ಮ ಹೇರು ಎಲ್ಲ ತಗೊಂಡೋಗಿ ನಾಲ್ಕು ಜನ ತುಂಬಾ ಅಂದ್ರೆ ತುಂಬಾ ಬಡವರು ಅವ್ರಿಗೆ ಹೋಗಿ ಹಾಸ್ಪಿಟಲ್ ತೋರಿಸೋ ಲೆವೆಲ್ ಅಲ್ಲಿ ಇರ್ಲಿಲ್ಲ ಅವರು ಆಕ್ಚುಲಿ ತ್ರೀ ಡೇಸ್ ಮಾಡಿದರೆ ತ್ರೀ ಡೇಸ್ಗೆ ಆಕ್ಚುಲಿ ಫುಲ್ಲು ಫುಲ್ ಅಂತಂದ್ರೆ ಫುಲ್ ಹೋಲ್ಡ್ ಆಗಿರೋ ಸ್ವಲ್ಪ ಸ್ವಲ್ಪ ಸ್ವಲ್ಪನೇ ಸ್ವಲ್ಪನೇ ಕೆಳಗೆ ಬಿಟ್ತ ಬಂದಿದ್ದಾರೆ ಇವತ್ತು ಪಾರ್ಶ್ವವಾಯು ಅದು ಆಕ್ಚುಲಿ ಸಿಕ್ಸ್ ಮೆಂಬರ್ಸ್ಗೆ ಪಾರ್ಶ್ವವಾಯು ಇಲ್ಲವೇ ಇಲ್ಲ ಅನ್ನೋ ಲೆಕ್ಕದಲ್ಲಿ ಮೂವಿಂಗ್ ಆಗಿದೆ ಅವರದ್ದು ಕೈ ರಿಯಲಿ ತುಂಬಾ ಖುಷಿ ಆಗುತ್ತೆ ಯಾಕಂದ್ರೆ ಒಂದು ಬಡವರಾಗಿರ್ಬೋದು ಮಧ್ಯಮ ಅವರಾಗಿರ್ಬೋದು ಇದೊಂದು ತಗೊಂಡ್ ಇಷ್ಟ ರಿಸಲ್ಟ್ ಬರ್ತಾ ಇದೆ ಅಂತ ರಿಯಲಿ ಗ್ರೇಟ್ ಆಕ್ಚುಲಿ ತುಂಬಾ ಖುಷಿ ಆಗುತ್ತೆ ತುಂಬಾ ಖುಷಿ ಖಂಡಿತ ಬಹುಶಃ ನಾವು ಇವತ್ತು ನಿಮ್ಮಿಂದ ಒಂದಿಷ್ಟು ಮಾಹಿತಿಯನ್ನ ಜನತೆಗೆ ತಲುಪಿಸೋಕೆ ಆಯ್ತು ಅನ್ನುವಂತ ಖುಷಿ ನಮ್ಗೂ ಕೂಡ ಆಗ್ತಾ ಇದೆ ನೋಡಿ ಒಂದು ನಂಗೊಂದು ಪುಟ್ಟ ಬಾಟ್ಲು ಸಿಕ್ತು ಹಾಗಾಗಿ ಅದ್ರ ಬಗ್ಗೆನೆ ಮಾಹಿತಿ ಕೊಡೋಣ ಸೊ ಇದ್ರ ಬಗ್ಗೆ ತುಂಬಾ ಅಂದ್ರೆ ಈಗ ಮಾರ್ಕೆಟ್ ಅಲ್ಲಿ ಹೆಂಗಿದೆ ಅಂತ ಹೇಳಿದ್ರೆ ನಾನು ಪ್ರಾರಂಭದಲ್ಲೇ ಹೇಳಿದೆ ತುಂಬಾ ಪ್ರಾಡಕ್ಟ್ಗಳು ಬರುತ್ತೆ ನಮಗೆ ಯಾವ್ದನ್ನ ಯೂಸ್ ಮಾಡಬೇಕು ಯಾವ್ದು ಯೂಸ್ ಮಾಡಿದ್ರು ಒಳ್ಳೇದು ನಾವು ವಿಲೆಲ್ಲ ನೋಡ್ತೀವಿ ತುಂಬಾ ಚೆನ್ನಾಗಿರೋ ಹೀರೋಯಿನ್ಸ್ ಅನ್ನ ಹಾಕೊಂಡು ಅವ್ರ ಹೇರ್ಸ್ ಹಿಂಗಿದೆ ಹಂಗಿದೆ ಅಂತೆಲ್ಲ ತೋರಿಸಿದಾಗ ನಾವು ಮರಳಾಗ್ಬಿಡ್ತೀವಿ ಅದರ ತಪ್ಪು ಅನ್ನೋದು ಇತ್ತೀಚಿನ ಜನತೆಗೆ ಅರಿವಾಗ್ತಾ ಇದೆ ಬಹುಶಃ ನಮ್ಮಂಥವರು ಈ ಕಾರ್ಯಕ್ರಮಗಳನ್ನ ಮಾಡಿ ಮಾಹಿತಿಯನ್ನು ಕೊಡೋದ್ರಿಂದ ಆತರ ಕೆಟ್ಟ ಪರಿಣಾಮಗಳು ಬೀರದೆ ಇರೋ ಥರ ಆಗುತ್ತೇನೋ ಅನ್ನೋಂತ ಮನೋಭಿಲಾಷೆಯಲ್ಲಿ ಇವತ್ತು ನಿಮ್ಮನ್ನ ಮಾತಾಡಿಸಿರುವಂಥದ್ದು ನಮಗೆ ತುಂಬಾ ಖುಷಿ ಆಯ್ತು ಸೊ ಈ ಪ್ರಾಡಕ್ಟ್ ಯಾರಿಗಾದ್ರೂ ಬೇಕು ಅಂತಿದ್ರೆ ನಿಮ್ ಅನ್ನ ಕೊಟ್ಟಿರ್ತೀನಿ ಅವರೇ ನೇರವಾಗಿ ನಿಮ್ ಕರೆ ಮಾಡ್ತಾರೆ ಅವ್ರ ಮನೆ ಬಾಗಿಲಿ ತಲುಪಿಸೋ ಜವಾಬ್ದಾರಿಯನ್ನ ನಿಮಗ್ ಬಿಡ್ತೀವಿ ಸೊ ಆ ರೀತಿ ಒಂದು ಇದೆ ಅಲ್ವಾ ಆಪ್ಷನ್ ಎಲ್ಲಾ ತರದ ವ್ಯವಸ್ಥೆನೂ ಇದೆ ಅವ್ರಿಗೆ ಕಾರ್ಗೋಗಾಗಿರ್ಬೋದು ವಿ ಆರ್ ಎಲ್ ಆಗಿರ್ಬೋದು ಬಸ್ ಆಗಿರ್ಬೋದು ಮತ್ತೆ ಎಲ್ಲಾ ಕಡೆ ನಮ್ಮ ಇಳಿಯೋಗಳಿದ್ದಾರೆ ಕಡಿಮೆ ಅಂತ ಅಂದ್ರೆ ಇನ್ನೂರು ಜನ ಇದಾರೆ ಪ್ಯೂರ್ ಕೋಕೋನಟ್ ಆಯಿಲ್ ಬೇಕು ಅಂದ್ರು ಅಂದ್ರೆ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ ಕೋಕೋನಟ್ ಆಯಿಲ್ ಬೇಕಂದ್ರೆ ನನ್ನ ಹತ್ರ ಕಾಂಟ್ಯಾಕ್ಟ್ ಮಾಡಬಹುದು ಮತ್ತೆ ಹೇರ್ ಆಯಿಲ್ ಬೇಕಂತಂದ್ರೆ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಕೊಬಹುದು ನಿಮಗೆ ಏನು ಸ್ಕಿನ್ ಆರೈಕೆ ಆಗಿರ್ಬಹುದು ಏನು ನಿಮ್ಮ ತ್ವಚೆಯ ಆರೈಕೆ ಆಗಿರ್ಬೋದು ನಿಮ್ಮ ಚರ್ಮದ ಆರೈಕೆಗೆ ನಿಮ್ಮ ಕೂದಲಿನ ಆರೈಕೆಗೆ ಸ್ವದೇಶ ದಿಶಾ ಕಂಪನಿಯ ಕೇರ ಅಮೃತ ಯಾವತ್ತೂ ನಿಮಗೆ ಸಹಕಾರಿಯಾಗಿ ನಿಮ್ಮ ಸೇವೆಗೋಸ್ಕರ ನಾವು ಯಾವಾಗ್ಲೂ ಇವತ್ತಿನ ಕಾರ್ಯಕ್ರಮದಲ್ಲಿ ನೀವು ನಮ್ಮ ಜೊತೆ ಭಾಗಿಯಾಗಿ ಇಷ್ಟೆಲ್ಲ ಮಾಹಿತಿಯನ್ನು ಕೊಟ್ಟಿರೋದಕ್ಕೆ ಹೆಗ್ಗದ್ದು ಸ್ಟುಡಿಯೋದ ಎಲ್ಲಾ ವೀಕ್ಷಕರ ಪರವಾಗಿ ಯು ಧನ್ಯವಾದ ವೀಕ್ಷಕರೇ ತಲೆಗೆ ಹಾಕುವಂತಹ ತೆಂಗಿನ ಎಣ್ಣೆಯ ಬಗ್ಗೆ ನಾವು ಎಷ್ಟು ಮಾತಾಡಿದರೂ ಕಡಿಮೆ ಅಂತ ಅನಿಸುತ್ತೆ ಯಾಕೆ ಇಷ್ಟು ವಿಚಾರನ ನಿಮ್ಮ ಜೊತೆಗೆ ನಾನು ಹೇಳಿದೆ ಅಂತ ಹೇಳಿದ್ರೆ ಬಹುಶಃ ದಾರಿ ತಪ್ಪಿಸುವಂಥ ಕೆಲಸ ತುಂಬ ಕಡೆ ಆಗ್ತಾಯಿದೆ ಅದರಿಂದ ಎಚ್ಚೆತ್ತುಕೊಂಡು ಸರಿದಾರಿಯಲ್ಲಿ ನಾವು ನಡೆಯೋಣ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮನ ಮುಗಿಸ್ತಾ ಇದ್ದೀನಿ ಸ್ಟೇಡಿಯಂ ಹೆಗದ್ದೆ ಸ್ಟುಡಿಯಂ